ಗಟ್ಟ ತಿರುಗಲು ಬೇಡೋ ಎಲ ಕೂಡಿ. ಬಂಗಾಲಿ ಸಂತೆ ಬಾಳ ಬಾಳಗಡಿ ಬೀಡಿ, ಸುಳ್ಳೆ ಭ್ರಾಂತಿ ಗಟ್ಟ ತಿರುಗಲು ಬೇಡೋ ಎಲ ಕೂಡಿ. ನಾಲ್ಕು ಮೂಲೆಯ ಬಜಾರೆಲ್ಲ ಹುಡುಕಾಡಿ, ನಾಲ್ಕು ಮೂಲೆಯ ಬಜಾರೆಲ್ಲ ಹುಡುಕಾಡಿ, ಬೇಕಾದ ಕೊಂಡಿಕೋ ತಿಳಿದ ನೋಡಿ, ಬೇಕಾದ ಕೊಂಡಿಕೋ ತಿಳಿದ ನೋಡಿ. ಬಂಗಾಲಿ ಸಂತಿ ಬಾಳ ಬಾಳಗಡಿ ಬೀಡಿ, ಸುಳ್ಳೆ ಭ್ರಾಂತಿ ಗಟ್ಟ ತಿರುಗಲು ಬೇಡೋ ಎಲ ಕೂಡಿ. ಬಂಗಾಲಿ ಸಂತಿ ಬಾಳ ಬಾಳಗಡಿ ಬೀಡಿ, ಸುಳ್ಳೆ ಭ್ರಾಂತಿ ಗಟ್ಟ ತಿರುಗಲು ಬೇಡೋ ಎಲ ಕೂಡಿ. ಎಸೋ ದಿನಗಳು ಇದನ ನೀಡಿ, ಎಸೋ ದಿನಗಳು ಇದನ ನೀಡಿ, ನಮ್ಮ ಜಗತ್ತಿರಕ್ಕಕ ಏನ ನೀಡಿ. ಬಂಗಾಲಿ ಸಂತಿ ಬಾಳ ಬಾಳಗಡಿ ಬೀಡಿ, ಸುಳ್ಳೆ ಭ್ರಾಂತಿ ಗಟ್ಟ ತಿರುಗಲು ಬೇಡು ಎಲ ಕೂಡಿ.